ಉಡುಪಿಯ ಪರ್ಯಾಯದಲ್ಲಿ ಜಿಲ್ಲಾಧಿಕಾರಿಯವರು ಭಗವಾ ಧ್ವಜವನ್ನ ಹಾರಿಸುವುದನ್ನ ಮತ್ತು ದೇವಸ್ಥಾನಗಳಲ್ಲಿ ಕೇಸರಿ ಧ್ವಜ ಹಾರಿಸಬೇಡಿ ಎಂದು ಉಗ್ರವಾಗಿ ಹೇಳಿಕೆ ನೀಡಿರುವ ಮಾಜಿ ಸಚಿವ ಬಿ.ರಮಾನಾಥ ರೈ ಅವರ ಹಿಂದೂ ವಿರೋಧಿ ನಡೆಯನ್ನ ಬಿಜೆಪಿ ಖಂಡಿಸುತ್ತದೆ ಎಂದು ಬಿಜೆಪಿ ಜಿಲ್ಲಾ ವಕ್ತಾರ ಮಾಧವ ಮಾವೆ ಹೇಳಿದ್ದಾರೆ. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲಾಧಿಕಾರಿ ಕೂಡ ಮನುಷ್ಯರು. ಉಡುಪಿ ಜಿಲ್ಲೆಯ ಪರ್ಯಾಯ ಕೇವಲ ಜಿಲ್ಲೆಗೆ ಸೀಮಿತವಾಗದೆ ದೇಶವೇ ನೋಡುವಂತಹ ದೊಡ್ಡ ಕಾರ್ಯಕ್ರಮವಾಗಿದೆ. ಆದರೆ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಕೇಸರಿ ಬಾವುಟವನ್ನ ಹಾರಿಸಬಾರದು ಎಂದು ಎಲ್ಲಿಯಾದರೂ ಕಾನೂನಿನಲ್ಲಿ ಇದೆಯಾ ಎಂದು ಪ್ರಶ್ನಿಸಿದ ಅವರು, ರಮಾನಾಥ ರೈ ಅವರ ಹಿಂದೂ ವಿರೋಧಿ ನಡೆಯನ್ನ ಖಂಡಿಸುತ್ತೇವೆ ಎಂದು ಹೇಳಿದ್ದಾರೆ. ಇನ್ನು ಭಾರತೀಯ ಜನತಾ ಪಾರ್ಟಿ ಎಲ್ಲರನ್ನ ಕೂಡ ಪ್ರೀತಿಸುವ ಕೆಲಸ ಮಾಡಿ ತೋರಿಸಿದೆ. ಕಾಂಗ್ರೆಸ್ ಹಾಗೂ ರಮಾನಾಥ ರೈ ಅವರು ಕೇವಲ ಮತ ಬ್ಯಾಂಕ್ಗಾಗಿ ಒಂದು ಸಮುದಾಯವನ್ನ ಓಲೈಕೆ ಮಾಡುವುದು ಇದೇ ಮೊದಲಲ್ಲ. ರಮಾನಾಥ ರೈ ಕೂಡ ಹಿಂದೂ ಸಮುದಾಯದವರಾಗಿದ್ದು ಇಂತಹ ಹೇಳಿಕೆ ನೀಡಿರುವುದು ತಪ್ಪು ಎಂದು ಹೇಳಿದ್ದಾರೆ.
ಆದರೆ ಉಡುಪಿಯಲ್ಲಿ ಅವರು ಆ ಪರ್ಯಾಯದ ಬಗ್ಗೆ ಅದಕ್ಕೆ ವಿರುದ್ಧವಾಗಿ ಒಬ್ಬ ಜಿಲ್ಲಾಧಿಕಾರಿಗಳು ಭಗವದ್ಗೀತೆಯನ್ನು ಧ್ವಜವನ್ನ ಆರಿಸ್ತಕ್ಕಂಥದ್ದು ಅದು ತಪ್ಪು ಅನ್ನುವ ಒಂದು ವಿಚಾರವನ್ನ ಹೇಳಿದ್ದಾರೆ. ಬಹುಶಃ ಜಿಲ್ಲಾಧಿಕಾರಿ ಅಂತಂದ್ರೆ ನಮ್ಮ ತರನೇ ಕೂಡ ಅವರೊಬ್ಬರು ಮನುಷ್ಯರು, ಅವರು ದೇವಲೋಕದಿಂದ ಸೃಷ್ಟಿಯಾಗಿರ್ತಕ್ಕಂಥದ್ದು, ಅವರು ಜಿಲ್ಲಾಧಿಕಾರಿ. ಉಡುಪಿಯ ಆ ಪರ್ಯಾಯ ಮಠದ ಒಂದು ವಿಶೇಷಗಳು ಬರೀ ನಮ್ಮ ಜಿಲ್ಲೆಗೆ ಸೀಮಿತವಾಗಿರ್ತಕ್ಕಂಥ ಪರ್ಯಾಯ ಅಲ್ಲ, ಅದು ಇಡೀ ರಾಜ್ಯ ಇಡೀ ದೇಶ ನೋಡುವಂತ ಒಂದು ಹಿಂದೂಗಳ ಒಂದು ದೊಡ್ಡ ಕಾರ್ಯಕ್ರಮ. ಸನ್ಮಾನ್ಯ ನರೇಂದ್ರ ಮೋದಿಯವರು ಕೂಡ ಅದಕ್ಕೆ ಅಲ್ಲಿ ಭೇಟಿಯನ್ನ ಮಾಡಿ ಆ ದೇವರ ದರ್ಶನವನ್ನು ಕೂಡ ಮಾಡಿ ಮಾಡಿರ್ತಕ್ಕಂಥದ್ದು ಕೂಡ ನಾವು ನೋಡಿದ್ದೀವಿ. ಆದರೆ ಆ ಭಗವದ್ಧ್ವಜ ಹಸಿರು ಬಾವುಟವನ್ನ, ಕೇಸರಿ ಬಾವುಟವನ್ನ ಆರಿಸಬಾರದು. ಅದು ದೇವಸ್ಥಾನ ಇರ್ಬೋದು, ಭಜನಾ ಮಂದಿರ ಇರ್ಬೋದು, ಎಲ್ಲಿ ಕೂಡ ಅದನ್ನು ಆರಿಸುವಂತ ಕೆಲಸವನ್ನ ಮಾಡಬಾರದು ಅನ್ನುವ ಒಂದು ಉದ್ರೇಕಕಾರಿ ಭಾಷಣವನ್ನ ಸನ್ಮಾನ್ಯ ರಮಾನಾಥ ರೈಗಳು ಮಾಡಿದ್ದಾರೆ. ನಿಮಗೆ ಗೊತ್ತಿದೆ, ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಕೂಡ ಎಲ್ಲ ಜಾತಿ ಎಲ್ಲ ಧರ್ಮದವರನ್ನ ಪ್ರೀತಿಸಿಕೊಂಡು ಹೋಗುವಂಥದ್ದು ಪಾರ್ಟಿ ಭಾರತೀಯ ಜನತಾ ಪಾರ್ಟಿ. ಅದನ್ನು ಮಾಡಿ ಕೂಡ ತೋರಿಸಿದೆ. ಭಾರತೀಯ ಜನತಾ ಪಾರ್ಟಿ ಎಲ್ಲರನ್ನು ಕೂಡ ಪ್ರೀತಿಸಿಕೊಂಡು ಹೋಗ್ತೇವೆ ಅಂತ ಅದನ್ನು ಮಾಡಿ ತೋರಿಸಿದ್ದಾರೆ. ಡಾಕ್ಟರ್ ಅಬ್ದುಲ್ ಕಲಾಂ ಅವರನ್ನ ರಾಷ್ಟ್ರಪತಿ ಮಾಡಿರ್ತಕ್ಕಂಥದ್ದು ಕೂಡ ಭಾರತೀಯ ಜನತಾ ಪಾರ್ಟಿ ಅನ್ನೋದನ್ನು ಅವರು.